ಕೊಪ್ಪಳ ಜಿಲ್ಲಾ ಪತ್ರಕರ್ತರ ಸಹಕಾರ ಸಂಘದಿಂದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದ ಜನಾರ್ದನ ರೆಡ್ಡಿ ಅವರು ಭಾಗವಹಿಸಿ ಪತ್ರಿಕಾ ರಂಗದಲ್ಲಿ ದುಡಿದಿರುವ ಬಗ್ಗೆ ಹಾಗೂ ಪತ್ರಿಕೆಗಳ ಏಳಿಗೆ ಬಗ್ಗೆ ಹಾಗೂ ಸವಾಲುಗಳ ಬಗ್ಗೆ ಸಾಕಷ್ಟು ಮಾತುಗಳನ್ನಾಡಿದರು. ಅಲ್ಲದೆ ಪತ್ರಿಕಾ ರಂಗದಲ್ಲಿ ದಿಗ್ಗಜರ ಕುರಿತು ಸಾಕಷ್ಟು ಮೆಚ್ಚುಗೆಯ ಮಾತುಗಳನ್ನು ಹಾಗೂ ಇವರೇ ಸ್ವತಃ ಪತ್ರಿಕೆ ತಯಾರಿಸಿ ಅದರ ಲಾಭ ನಷ್ಟಗಳು ಹಾಗೂ ಅದರ ಬೆಳವಣಿಗೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾಧ್ಯಮದವರ ಮುಂದೆ ಹಂಚಿಕೊಂಡಿದ್ದನ್ನು ನೋಡಬಹುದಾಗಿದೆ.
ಸ್ಥಾನ ಅದು ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಅತ್ಯಂತ ನಂಬಿಕೆಯಿಂದ ಮೂವತ್ತು ವರ್ಷದಿಂದ ಇದ್ದವರಿಗೆ ಸಂಪೂರ್ಣವಾಗಿ ಎಂಟೈರ್ ಪ್ರಿಂಟಿಂಗ್ ಪ್ರೆಸ್ ಇಂದ ಹಿಡಿದು ಅದರ ಮಾಲೀಕತ್ವವನ್ನು ನಾನು ಅವರಿಗೆ ನಾನು ಟ್ರಾನ್ಸ್ಫರ್ ಮಾಡಿ ಕೊಟ್ಟಿರುವಂತದ್ದು. ಹಾಗಾಗಿ ಈಗಲೂ ಕೂಡ ಆ ದಿನಪತ್ರಿಕೆ ಮತ್ತು ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಅವರು ಬಳ್ಳಾರಿಯಲ್ಲಿ ಗಂಗಾಧರ್ ಅಂತ ಹೇಳಿ ರನ್ ಮಾಡ್ತಾ ಇದ್ದಾರೆ. ನೈಂಟಿ ಫೋರ್ ಅಲ್ಲಿ ನಾನು ಆ ಪತ್ರಿಕೆಯನ್ನು ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಸನ್ಮಾನ್ಯ ಎಂ ಪಿ ಪ್ರಕಾಶ್ ಅವರು, ಬಸವರಾಜ ಎಸ್ ಅವರು, ಅಂದಿನ ಕೇಂದ್ರ ಮಂತ್ರಿಗಳು ಆಗಮಿಸಿರುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಎಂ ಪಿ ಪ್ರಕಾಶ್ ಅವರು ಒಂದು ಮಾತನ್ನು ಹೇಳಿದ್ರು. ನಮ್ಮ ಏನು ಕೊಪ್ಪಳ ಜಿಲ್ಲೆಯ ಸಿದ್ದಯ್ಯ ಪುರಾಣಿಕರ ಒಂದು ಹಾಡು ನಾವು ನೆನಪಿಸ್ಕೊಂಡ್ರೆ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗೀತೋ ಮುಗೀತೋ ಶತಮಾನಗಳ ಶಾಪ ಅಂತ ಹೇಳಿ ಅವರೇನ್ ಬರೆದಿದ್ದಾರೆ. ಆ ಒಂದು ರೀತಿಯಲ್ಲಿ ಬೆಳಗಾವಿಯಲ್ಲಿ ಮರಾಠ ಪ್ರಾಬಲ್ಯ ಇರುವಂತಹ ಆ ಒಂದು ನೆಲದಲ್ಲಿ ಕನ್ನಡ ಅನ್ನುವಂತ ಒಂದು ದಿನಪತ್ರಿಕೆಯನ್ನ ಅಲ್ಲಿ ಪ್ರಾರಂಭ ಆಗಿತ್ತು. ಬಳ್ಳಾರಿಯಲ್ಲಿ ತೆಲುಗು ಪ್ರಾಬಲ್ಯ ಇರುವಂತಹ ಒಂದು ಬಳ್ಳಾರಿಯಲ್ಲಿ ಜನಾರ್ದನ್ ರೆಡ್ಡಿ ಕನ್ನಡ ನಾಡು, ಈ ನಮ್ಮ ಕನ್ನಡ ನಾಡು ಅನ್ನುವಂಥ ದಿನಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ದು. ಸಿದ್ದಯ್ಯ ಪುರಾಣಿಕರ ಹಾಡಿಗೆ ಇವತ್ತು ಆ ಸಮಯ ಬಂದಿದೆ ಅಂತ ಹೇಳಿ ಇವತ್ತು ಎಂ ಪಿ ಪ್ರಕಾಶ್ ಅವರ ಭಾಷಣ ಇವತ್ತು ನಾನು ಅವ್ರನ್ನ ಸ್ಮರಿಸ್ಕೋಬೇಕಾಗುತ್ತೆ ನಾನು ಇವತ್ತು. ಹಾಗಾಗಿ ಇವತ್ತು ನಾನು ಪತ್ರಿಕೆಯನ್ನ ಕೇವಲ ಶೋಕಿಗೆ ನಾನು ಪ್ರಾರಂಭ ಮಾಡಿದ್ದಿಲ್ಲ. ನಾನು ಇವಾಗ ಇಲ್ಲಿ ಕೆಲವೊಂದು ಪತ್ರಕರ್ತರು ನಾನು ನೋಡ್ತಾ ಇರ್ತೀನಿ. ಅದರಲ್ಲಿ ನಮ್ಮ ಆ, ವಿಶೇಷವಾಗಿ ಈ ನಮ್ಮ ಯುವಕರಲ್ಲಿ ನಮ್ಮ ಶ್ರೀನಿವಾಸ್ ಅಂದ್ರೆ ಜಸ್ಟ್ ಅಂದ್ರೆ ಏನೇ ಇದ್ರು ಕೂಡ ಆ, ಅಂದ್ರೆ ಅವ್ರಿಗೆ ಯಾರಿಗೆ ಏನೇ ನೋವಾದ್ರೂ ಕೂಡ ತನ್ನ ಮನಸ್ಸಿಗೆ ಕಂಡಿದ್ ಕಂಡಿದ್ದನ್ನ ಬರೆಯುವಂತ ಪತ್ರಕರ್ತರು ತಾವು ಬಹಳ ಮಂದಿ ಇದ್ದೀರಿ. ನಾನು ಶ್ರೀನಿವಾಸ್ ಅಂದ್ರೆ ಮತ್ತೆ ಶ್ರೀನಿವಾಸ್ ಒಬ್ಬರೇ ಅಂತ ಹೇಳಿ ಅಪಾರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಟ್ರೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಾನು ಹೇಳ್ತಾ ಇರೋದು ಉದಾಹರಣೆ ನಾನು ಕೊಟ್ಟಿರುವಂತದ್ದು, ನಾನೇ ಸ್ವತಃ ನಾನು ಆರ್ಟಿಕಲ್ಸ್ ನ ಬರೆಯೋದ್ರ ಮೂಲಕ, ಸಂಪಾದಕೀಯ ಬರೆಯೋದ್ರ ಮೂಲಕ ಹೆಡ್ಲೈನ್ಸ್ ಅನ್ನ ರಾಜಕೀಯವಾಗಿ ಜನಗಳಿಗೆ ಮನಸ್ಸಿಗೆ ಮುಟ್ಟುವಂತ ಒಂದು ಹೆಡ್ಲೈನ್ಸ್ ಗಳನ್ನ ನಾನೇ ನಾಲ್ಕೈದು ಬರೆದು ಫೈನಲ್ ಮಾಡಿ ಅದನ್ನ ಪ್ರಿಂಟಿಂಗ್ ಕೊಡುವಂತ ಒಂದು ಸಂದರ್ಭ ಇರ್ತಾ ಇತ್ತು.
ಸಾಕಷ್ಟು ಪೊಲೀಸ್ ವಿಷಯದಲ್ಲಿ ಇವತ್ತು ಅಧಿಕಾರಿ ವರ್ಗ, ರಾಜಕೀಯ ವರ್ಗನಾದ್ರೂ ನಿಭಾಯಿಸಬಹುದಾಗ್ಲಿ, ಅಧಿಕಾರಿ ವರ್ಗನ ನಿಭಾಯಿಸೋದು ಕಷ್ಟ ಅಂತ ಹೇಳಿರುವಂತ ರೀತಿಯಲ್ಲಿ ಕೆಲವೊಂದು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆ ಸಮಯದಲ್ಲಿ ನಮಗೆಲ್ಲ ಕೊಡ್ತಾ ಇರುವಂತ ಕಿರುಕುಳಗಳ ಬಗ್ಗೆ ನಾನು ಬರೆದಿರುವಂತ ಆರ್ಟಿಕಲ್ಸ್ ಅನ್ನ ಅದೇ ಒಂದು ಹಂತಕ್ಕೆ ಎಷ್ಟೋ ಮಂದಿ ಅಧಿಕಾರಿಗಳು ವರ್ಗ ಆಗೋದಕ್ಕೆಂದ್ರೆ ಅವತ್ತು ನಾವು ಆರ್ಥಿಕವಾಗಿ ರಾಜಕೀಯವಾಗಿ ನಾವು ಯಾರು ಕೂಡ ದೊಡ್ಡವರಾಗಿದ್ದಿಲ್ಲ, ಬಹಳ ಚಿಕ್ಕ ವಯಸ್ಸಾಗಿತ್ತು. ನಮ್ಮ ಹೋರಾಟದ ಪ್ರತಿಫಲವಾಗಿ ಇಡೀ ಬಳ್ಳಾರಿಯಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗುವಂತ ಒಂದು ಕೆಲಸ ಅವತ್ತು ಕನ್ನಡ ದಿನಪತ್ರಿಕೆಯಿಂದ ಆಗ್ತಾ ಇತ್ತು. ಹಾಗಾಗಿ ಪತ್ರಿಕೆಗಳು ಅಂತಂದ್ರೆ ತಾವು ಏನೆಲ್ಲ ತಾವು ಬರೀತೀರ ಅದ್ರ ಮೇಲೆ ಎಷ್ಟೋ ಒಂದು ಸಮಾಜದಲ್ಲಿ ಸುಧಾರಣೆ ಆಗುವಂತ ಒಂದು ಕೆಲಸಗಳಾಗಿರ್ಬೋದು. ರಾಜಕೀಯ ವಿಷಯದಲ್ಲಿ ತಾವು ಹೇಳ್ದಂಗೆ ಲಂಕೇಶ್ ಪತ್ರಿಕೆಯಿಂದ ರಾಮಕೃಷ್ಣ ಹೆಗಡೆ ಅವರ ಒಂದು ಸರ್ಕಾರಕ್ಕೆ ಆಪತ್ತು ಅನ್ನೋದು ಬಂದಿತ್ತು. ಇವತ್ತು ಕೂಡ ಈ ಸರ್ಕಾರಕ್ಕೆ ಒಂದು ಟಿವಿ ಚಾನೆಲ್ ಇಂದ ಅದು ಪ್ರಾರಂಭ ಆಗಿತ್ತು. ಆ ಚಾನೆಲ್ ಹೆಸರು ಹೇಳೋದು ತಪ್ಪಾಗುತ್ತೆ, ಯಾಕಂದ್ರೆ ಬಹಳ ಚಾನೆಲ್ ಇರೋ ಕಾರಣ. ಒಂದು ಚಾನೆಲ್ ಪರ್ಟಿಕ್ಯುಲರ್ ಆಗಿ ಇವತ್ತು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಹಗರಣವನ್ನ ಬಿಡಿ ಬಿಡಿಯಾಗಿ ಅವ್ರೇನು ಇವತ್ತು ಮಾಡಿದ್ರಲ್ಲ, ಇವತ್ತು ಅದರ ಪರಿಣಾಮನೇ ಇವತ್ತು ಈ ಸರ್ಕಾರಕ್ಕೂ ಕೂಡ ಅಪಾಯ ಅತಿ ಶೀಘ್ರದಲ್ಲೇ ಕಾದಿದೆ, ಅದರಲ್ಲೇನು ಸಂಶಯ ಇಲ್ಲ. ಹಾಗಾಗಿ ಪತ್ರಿಕಾ ರಂಗ ಅನ್ನೋದು ಇವತ್ತು ಪತ್ರಕರ್ತರು ಅನ್ನುವಂಥದ್ದು ಅವರೇನು ಸಂಶೋ ಸಂಶೋಧನೆಯನ್ನ ಮಾಡಿ ಇವತ್ತೇನು ಸುದ್ದಿಗಳನ್ನ ತಾವು ಬಿಂಬಿಸ್ತೀರ, ಖಂಡಿತವಾಗ್ಲೂ ಕೂಡ ಅದರ ಒಂದು ಫಲ ಸಮಾಜದಲ್ಲಿ, ರಾಜ್ಯದಲ್ಲಿ ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಕೆಲವೊಂದು ವಿಚಾರಗಳಲ್ಲಿ ನಾನು ಪತ್ರಕರ್ತನಾಗಿ ಆಮೇಲೆ ಉದ್ಯಮದಾರನಾಗಿ ರಾಜಕಾರಣಿಯಾಗಿ ಬೆಳೆದ ಮೇಲೆ ಒಂದು ಸಂದರ್ಭದಲ್ಲಿ ರಾಜಕೀಯವಾಗಿ ನಾನು ಹೋರಾಟ ಮಾಡಿದ್ದು ನಿಮಗೆಲ್ಲ ಗೊತ್ತಿತ್ತು. ಎರಡ್ ಸಾವಿರದ ಆರು ಮತ್ತು ಎಂಟು ಸಂದರ್ಭದಲ್ಲಿ ಅವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನನ್ನನ್ನ ಹೀರೋ ಆಗಿ ಮಾಧ್ಯಮಗಳೇ ಬಿಂಬಿಸಿತ್ತು. ಆ ನಂತರ ಅಧಿಕಾರ ಬಂದ ಮೇಲೆ ಗಣಿ ಹಗರಣ ಅನ್ನುವಂಥ ಒಂದು ವಿಚಾರದಲ್ಲಿ ಮತ್ತೆ ಮೇಲಿಂದ ಕೆಳಗಡೆ ಕರ್ಕೊಂಡು ಬಂದ್ರು. ಇವತ್ತು ಮತ್ತೆ ಒಂದೊಂದು ಮೆಟ್ಲತ್ತೋ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ನಾನು. ಅಂದ್ರೆ ಯಾವುದೇ ವಿಚಾರಗಳಿರ್ಲಿ, ಇವತ್ತು ಮಾಧ್ಯಮ ಅನ್ನೋದು ಅಷ್ಟು ಬಲೀಯವಾಗಿರುತ್ತೆ. ಯಾವುದೇ ಒಂದು ವಿಚಾರದಲ್ಲಿ ನಾವು ತಗೊಂಡ್ರೆ, ನನ್ನ ಮಗಳ ಮದುವೆ ಮಾಡಿದೆ ನಾನು. ಮಗಳ ಮದುವೆ ಮಾಡೋ ಟೈಮ್ನಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಂದ್ರಿಗೂ ಕೂಡ ಮಕ್ಕಳು ಹುಟ್ಟಿದ ತಕ್ಷಣ ಮದುವೆ ಹೀಗೆ ಮಾಡಬೇಕು ಅನ್ನೋಂಥ ಆಸೆ ಇರುತ್ತೆ. ನಂದೊಂದು ಆಸೆ ಇತ್ತು, ನನ್ನ ಮಗಳ ಮದುವೆ ಈ ರೀತಿನೇ ಮಾಡ್ಬೇಕು ಅನ್ನೋದು. ಆ ಮಗು ಹುಟ್ಟಿದ ತಕ್ಷಣನೇ ನಾನು ಒಂದು ಕನಸು ಕಂಡಿದ್ದೆ. ಆ ಮದುವೆಯನ್ನ ಐನೂರು ಕೋಟಿ ಮದುವೆ ಅಂತೇಳಿ ಅದನ್ನ ಇಡೀ ದೇಶ ವಿದೇಶಗಳಲ್ಲಿ ಕೂಡ ಲಾಸ್ಟಿಗೆ ಅದು ಅಮೆರಿಕ ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ, ಅಲ್ಲಿರೋ ಟಿವಿಗಳಲ್ಲಿ, ಜಪಾನ್, ಜರ್ಮನಿ, ಲಂಡನ್ ಅಂತ ನಮ್ಮ ಇಂಡಿಯನ್ ಟಿವಿಗಳು ಏನ್ ಪಿಕಪ್ ಮಾಡಿದ್ರು ಅದನ್ನ ಇಡೀ ಪ್ರಪಂಚನೇ ಪಿಕಪ್ ಮಾಡ್ಕೊಂಡ್ಬಿಡ್ತು. ಆದ್ರೆ ಏನ್ ಖರ್ಚು ಮಾಡಿದ್ರೆ ಅನ್ನೋದು ನನ್ಗೆ ಗೊತ್ತಿತ್ತು.
ಎರಡನೇ ವಿಚಾರ, ವಿಜಯವಾಣಿ ಪತ್ರಿಕೆಯಲ್ಲಿ ಸಂಪಾದಕೀಯ ಬರೆದರು. ಯಾಕಂದ್ರೆ ಸಂಪಾದಕೀಯದಲ್ಲಿ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಬರೆದಿತ್ತು, ಪತ್ರಕರ್ತ ಅಲ್ಲ, ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್. ಆ ಮದುವೆ ಸುದ್ದಿ ಯಾವ ರೀತಿ ಅಷ್ಟು ದೊಡ್ಡದಾಗಿ ಸುದ್ದಿ ಬಂತು. ಅದಾದ್ಮೇಲೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ನಮ್ಮ ಮನೆಗೆ ಬಂದರು ಲೆಕ್ಕ ಕೊಡೋದಕ್ಕೆ ಅಂತ ಹೇಳಿ. ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹೋಗಿ ಅವ್ರಿಗೆಲ್ಲ ಲೆಕ್ಕಪತ್ರಗಳನ್ನ ಕೊಟ್ಟೆ. ಅವರೆಲ್ಲ ಸಂತೃಪ್ತರಾದ್ಮೇಲೆ ನಮ್ದೆಲ್ಲ ಮಾಧ್ಯಮಗಳಲ್ಲಿ ನೋಡಿ ನಾವು ಕನ್ಫ್ಯೂಸ್ ಆಗಿದ್ದೀವಿ ಅಂತ ಹೇಳಿ ಅವರಿಗೆಲ್ಲ ಲೆಕ್ಕಾಚಾರಗಳನ್ನ ಕೊಟ್ಟೆ. ಅದೆಲ್ಲ ನೋಡಿರುವಂತ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಅವ್ರಿಗೆ ವಿಜಯವಾಣಿ ಪತ್ರಿಕೆ ಅವಕಾಶ ಮಾಡಿಕೊಟ್ಟಿದೆ ಸಂಪಾದಕೀಯ ಬರೆಯೋದಕ್ಕೆ. ಅವ್ರ ಸಂಪಾದಕೀಯದಲ್ಲಿ ಒಂದೆರಡೇ ಪಾಯಿಂಟ್ಗಳನ್ನ ಹೇಳ್ತೇನೆ ನಾನು ನಿಮ್ಗೆ. ಇವತ್ತು ಶ್ರೀಮಂತರು ಮದುವೆಗಳಿಗೆ ಇವತ್ತು ಮಾಧ್ಯಮಗಳು ಈ ರೀತಿ ಹಿಂದೆ ಬೀಳೋದ್ರಿಂದ.